ನಮಸ್ತೆ. Sri Paramjyothi Bhagavati ಭಗವಾನರ ಪವಾಡ. ನಾನು ತೆಲಂಗಾಣದ ಜಮ್ಮಿಕುಂಟಾದ ರೇಣುಕಾ. Sri Paramjyothi Bhagavati ಭಗವಾನರ ದೀಕ್ಷಾ ದರ್ಶನದಲ್ಲಿ ಭಾಗವಹಿಸುವ ಅಪಾರ ದೈವಿಕ ಕೃಪೆ ನನಗೆ ಲಭಿಸಿತು. ಈ ದೈವಿಕ ಭೇಟಿಯ ಅನುಭವಕ್ಕೂ ಮೊದಲು ನನ್ನ ಆಂತರಿಕ ಪ್ರಪಂಚವು ಪ್ರತಿ ಕ್ಷಣವೂ ಆಳವಾದ ದುಃಖದಿಂದ ತುಂಬಿತ್ತು. ಪ್ರತಿ ಕ್ಷಣವೂ ಜೀವನವನ್ನು ಅಂತ್ಯಗೊಳಿಸಿ ಅಸ್ತಿತ್ವದಿಂದಲೇ ಮುಕ್ತಳಾಗಬೇಕೆಂಬ ಹಂಬಲ ನನ್ನೊಳಗೆ ಕಾಡುತ್ತಿತ್ತು. ಮನೆಯೊಳಗಿನ ವಿರೋಧಗಳು ಮತ್ತು ಹೊರಗಿನ ಸವಾಲುಗಳ ನಡುವೆಯೂ Sri Paramjyothi Bhagavati ಭಗವಾನರ ಕೃಪೆ ಮತ್ತು ಸಂಕಲ್ಪದ ಮೇಲೆಯೇ ಸಂಪೂರ್ಣವಾಗಿ ಅವಲಂಬಿಸಿ ನಾನು ದರ್ಶನಕ್ಕೆ ಹಾಜರಾದೆ. ದಾಸಾಜಿಯವರ ದರ್ಶನದ ಪೂರ್ವ ಸಿದ್ಧತಾ ತರಗತಿಯ ಸಮಯದಲ್ಲಿ ನನ್ನ ಎಲ್ಲ ಭಯಗಳು, ಅನುಮಾನಗಳು ಮತ್ತು ಗೊಂದಲಗಳು ತಕ್ಷಣವೇ ಕರಗಿ ವರ್ಣನಾತೀತ ಶಾಂತಿ ಮತ್ತು ಸಂತೋಷದ ಭಾವನೆಯಿಂದ ಬದಲಾಯಿಸಲ್ಪಟ್ಟಿದ್ದವು. Sri Paramjyothi Bhagavati ಭಗವಾನರ ದಿವ್ಯ ಸಾನ್ನಿಧ್ಯದಲ್ಲಿ ನಾನು ನನ್ನ ಬಗ್ಗೆ ಎಲ್ಲ ಅರಿವನ್ನು ಕಳೆದುಕೊಂಡೆ. ನಾವು ಹೇಳಲು ಮಾರ್ಗದರ್ಶನ ಪಡೆದ ಮೂರು ಪವಿತ್ರ ಪದಗಳನ್ನು ಹೇಳಲೂ ಸಹ ನನಗೆ ಸಾಧ್ಯವಾಗಲಿಲ್ಲ. ದೈಹಿಕವಾಗಿ ಒಬ್ಬೊಬ್ಬರಿಗೂ ಲಭಿಸಿದ ದೀಕ್ಷೆಯ ಆಶೀರ್ವಾದದ ಅನುಭವವು ಮಾತಿಗೆ ಮೀರಿದ ಅತೀಂದ್ರಿಯ ಅನುಭವವಾಗಿತ್ತು. ಮನೆಗೆ ಮರಳಿದ ನಂತರ ಬಾಹ್ಯ ಪರಿಸ್ಥಿತಿಗಳು ಅದೇ ರೀತಿ ಇದ್ದರೂ ನನ್ನ ಆಂತರಿಕ ಪ್ರಪಂಚವು ಸಂಪೂರ್ಣವಾಗಿ ಪರಿವರ್ತಿತಗೊಂಡಿತ್ತು. ನನ್ನನ್ನು ಆವರಿಸಿಕೊಂಡಿದ್ದ ನಿರಾಶೆ ಸಂಪೂರ್ಣವಾಗಿ ಮಾಯವಾಗಿತ್ತು. ಜೀವನದ ಸವಾಲುಗಳು ನನ್ನನ್ನು ಮುಟ್ಟದೆ, ಅಡ್ಡಿಪಡಿಸದೆ ಸರಾಗವಾಗಿ ಹರಿದು ಹೋಗುತ್ತಿವೆ. ತಡರಾತ್ರಿಯವರೆಗೆ ಕೆಲಸ ಮಾಡಿದರೂ ಯಾವುದೇ ಆಯಾಸವಾಗುತ್ತಿಲ್ಲ. ಮಿತಿಯಿಲ್ಲದ ಆನಂದ, ಚೈತನ್ಯ ಮತ್ತು ತಾಜಾತನವೇ ಅನುಭವವಾಗುತ್ತಿದೆ. ಮೊದಲು ನಿರಂತರ ಯೋಚನೆಗಳು ಮತ್ತು ಆತಂಕದೊಂದಿಗೆ ಬದುಕುತ್ತಿದ್ದ ನಾನು ಈಡೇರದ ನಿರೀಕ್ಷೆಗಳ ನೋವಿನಿಂದ ಶ್ರೀ ಭಗವಾನರನ್ನು ಪ್ರಶ್ನಿಸುತ್ತಿದ್ದೆ. ಈ ಬಾರಿ ನಾನು ಸಂಪೂರ್ಣವಾಗಿ ಶರಣಾಗಿ ನನಗೂ ನನ್ನ ಕುಟುಂಬಕ್ಕೂ ಮುಕ್ತಿ ಅಥವಾ ಜ್ಞಾನೋದಯಕ್ಕಾಗಿ ಮಾತ್ರ ಪ್ರಾರ್ಥಿಸಿದೆ. ಈಗ ನನಗೆ ಸ್ಪಷ್ಟವಾಗಿದೆ, ಈ ಆಂತರಿಕ ಸ್ವಾತಂತ್ರ್ಯವೇ ಮಹತ್ತರವಾದ ವರ.
ಇಂದು ಜೀವನವು ಯಾವುದೇ ನಿಯಂತ್ರಣ ಅಥವಾ ಹೋರಾಟವಿಲ್ಲದೆ ಸಹಜವಾಗಿ ಮತ್ತು ಸುಲಭವಾಗಿ ಸಾಗುತ್ತಿದೆ. ದೈವಿಕ ಅನುಗ್ರಹದ ಮಾರ್ಗದರ್ಶನದಲ್ಲಿ ಎಲ್ಲವೂ ಸರಾಗವಾಗಿ ನಡೆಯುತ್ತಿದೆ. ಆಳವಾದ ಕೃತಜ್ಞತೆಯೊಂದಿಗೆ Sri Paramjyothi Bhagavati ಭಗವಾನರ ದಿವ್ಯ ಪಾದಕಮಲಗಳಲ್ಲಿ ನನ್ನ ಹೃದಯಪೂರ್ವಕ ಪ್ರಣಾಮಗಳನ್ನು ಅರ್ಪಿಸುತ್ತೇನೆ.